ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು GPSTR 2019ರಲ್ಲಿ HK ವಿಭಾಗದಲ್ಲಿ ನಡೆದಂತಹ ಪತ್ರಿಕೆ 2ಕ್ಕೆ ಸಂಬಂಧಿಸಿದಂತೆ ಗಣಿತ ಮತ್ತು ವಿಜ್ಞಾನ ವಿಷಯದ ಪ್ರಶ್ನೋತ್ತರಗಳ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ 2019ರ ಪ್ರಶ್ನೆ ಪತ್ರಿಕೆ 2/6/2019ರಲ್ಲಿ ಎಕ್ಸಾಮ್ ನಡೆದೈತೆ HK ವಿಭಾಗದ್ದು. ಅವಾಗ HK ಒಂದು ಎಕ್ಸಾಮ್ ಸಪ್ರೇಟು, ನಾನ್ HK ಒಂದು ಎಕ್ಸಾಮ್ ಸಪ್ರೇಟ್ ನಡೆಸಿದ್ರು 2019ಕ್ಕೆ. ಎರಡು ಎಕ್ಸಾಮು ಎರಡು ಕ್ವಶನ್ ಪೇಪರ್ ಇರ್ತಾವೆ ರೀ. ಸಮಯ ಎಷ್ಟು ಇರ್ತಂದ್ರೆ 10 ಗಂಟೆಯಿಂದ 1 ಗಂಟೆ, ಅಂದ್ರೆ 3 ತಾಸು ಟೈಮಿಂಗ್ ಇರುತ್ತೆ. 50 ಮಾರ್ಕ್ಸ್ ಟಿಕ್ ಮಾಡೋ ಇರ್ತಲ್ಲ, ಅದಕ್ಕೆ 1 ತಾಸು ಟೈಮಿಂಗ್ ಇರುತ್ತೆ. ಇನ್ನು 2 ತಾಸು 100 ಮಾರ್ಕ್ಸಿಂದ ರಿಟರ್ನ್ ಎಕ್ಸಾಮಿಗೆ ಕೊಟ್ಟಿರ್ತಾರೆ. ಒಟ್ಟು 3 ತಾಸು ಟೈಮಿಂಗ್ ಕೊಟ್ಟಿರ್ತಾರೆ. ಮೊದಲ ಪ್ರಶ್ನೆ, 1 ಕಿಲೋ ವ್ಯಾಟ್ ಅವರ್ಗೆ ಸಮನಾದ ಜೌಲ್ನ ಪರಿಮಾಣವು? ಆಯ್ಕೆ 4, 3.6 × 10⁶ ಇದು ಸರಿಯಾದ ಉತ್ತರ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಒಂದು ವಸ್ತುವಿಗೆ ಶಾಖವನ್ನು ನೀಡಿದಾಗ ಸಂಕುಚಿತಗೊಂಡರೆ ಅದು ರೇಖೀಯ ವ್ಯಾಕೋಚನೆಯ ಸಹಗುಣಕವು? ಆಯ್ಕೆ 2 ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ಸರಳ ಲೋಲಕದ ಗುಂಪಿನ ಚಲನಶಕ್ತಿಯು ಅತ್ಯಧಿಕವಾಗಿರುವ ಸ್ಥಾನವು? ಆಯ್ಕೆ 1 ಮೂಲ ಸ್ಥಾನ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ದರ್ಪಣದಲ್ಲಿ ಯು, ವಿ ಮತ್ತು ಎಫ್ಗಳ ನಡುವಿನ ಸಂಬಂಧವು? ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3, ಇದು ಸರಿಯಾದ ಉತ್ತರ ಆಗತ್ತೆ ರೀ. ಐದನೇ ಪ್ರಶ್ನೆ, 1 ಓಮ್ ರೋಧವಿರುವ ತಂತಿಯ ಉದ್ದವನ್ನು 2ರಷ್ಟು ಹೆಚ್ಚಿಸಿದಾಗ ಅದರ ರೋಧವು? ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3, 4 ಓಮ್. ನೆಕ್ಸ್ಟ್ ಆರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಅತ್ಯಂತ ದೊಡ್ಡ ಖಗೋಳ ಮಾನವು? ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2 ಪಾರ್ಸೆಕ್. ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1 ಉದ್ದ. ಎಂಟನೇ ಪ್ರಶ್ನೆ, ಒಂದು ವಿಮಾನವು 400 ಮೀಟರ್ ಉತ್ತರಕ್ಕೆ ಚಲಿಸಿ ನಂತರ 300 ಮೀಟರ್ ಪಶ್ಚಿಮಕ್ಕೆ ಚಲಿಸುತ್ತದೆ. ಅಲ್ಲಿಂದ ನೇರವಾಗಿ 1.2 ಕಿಲೋಮೀಟರ್ ಲಂಬ ಎತ್ತರಕ್ಕೆ ತಲುಪುತ್ತದೆ. ಆರಂಭಿಕ ಸ್ಥಾನದಿಂದ ವಿಮಾನದ ಸ್ಥಾನಪಲ್ಲಟವು? ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 1, 1.3 ಕಿಲೋಮೀಟರ್. ಒಂಬತ್ತನೇ ಪ್ರಶ್ನೆ, ಎಂ ದ್ರವ್ಯರಾಶಿ ಹೊಂದಿರುವ ವಿ ವೇಗದಿಂದ ಗೋಡೆಗೆ ಗುದ್ದಿ ಅದೇ ವೇಗದಿಂದ ಹಿಂದಿರುಗಿದಾಗ ಸಂವೇಗದಲ್ಲಾದ ಬದಲಾವಣೆಯು? ಆಯ್ಕೆ 4, 2 mv ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ 10ನೇ ಪ್ರಶ್ನೆ, ಮೋಲಾರ್ ಸಾರತೆಯ ನಿಷ್ಪತ್ತಿ ಏಕಮಾನ? ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4. 11ನೇ ಪ್ರಶ್ನೆ, ಈ 11ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3, ಎಲೆಕ್ಟ್ರಾನಿನ ದ್ವಂದ್ವ ಸ್ವಭಾವ. 12ನೇ ಪ್ರಶ್ನೆ, ಹೇಳಿಕೆ 1, ಅಯಾನಿಕ ಬಂಧದ ಸಹವೆಲೆನ್ಸಿಯ ಗುಣಕವು ಧ್ರುವೀಕರಣ ಸಾಮರ್ಥ್ಯವನ್ನು ಅವಲಂಬಿಸಿದೆ. ನೆಕ್ಸ್ಟ್ ಹೇಳಿಕೆ 2, ಧ್ರುವೀಕರಣ ಸಾಮರ್ಥ್ಯವು ಕಡಿಮೆಯಾದಂತೆ ಸಹವೆಲೆನ್ಸಿಯ ಗುಣಕವು ಹೆಚ್ಚುತ್ತದೆ. ಈ ಮೇಲಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾದ ಉತ್ತರ? ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3, ಹೇಳಿಕೆ 1 ಸರಿಯಾಗಿದೆ, ಆದರೆ ಹೇಳಿಕೆ 2 ತಪ್ಪಾಗಿದೆ.
ಆಯ್ಕೆ 3 ಸರಿಯಾದ ಉತ್ತರ. 13ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಅತ್ಯಂತ ಹೆಚ್ಚು ಆಮ್ಲೀಯ ಗುಣವುಳ್ಳ ಸಂಯುಕ್ತ? ಆಯ್ಕೆ 4 ಸರಿಯಾದ ಉತ್ತರ N2O5. 14ನೇ ಪ್ರಶ್ನೆ, ಕೆಳಗಿನ ಹ್ಯಾಲೋ ಆಲ್ಕೇನಿನಲ್ಲಿ ಹ್ಯಾಲೋಜನ್ ಇರುವ ಕಾರ್ಬನ್ನ ಶ್ರೇಣಿಯು? ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 2, 2 ಡಿಗ್ರಿ. 15ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಕೈರಲ್ ಅಣುವೆಂದರೆ? ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4. 16ನೇ ಪ್ರಶ್ನೆ, ಕಾಸಿದಾಗ ವಸ್ತುಗಳು ಹಿಗ್ಗುತ್ತವೆ ಎನ್ನುವುದನ್ನು ಶಿಕ್ಷಕರು ಕಬ್ಬಿಣದ ಮೊಳೆಯನ್ನು ಕಾಸಿ ತೋರಿಸಿದರು. ನಂತರ ವಿದ್ಯಾರ್ಥಿಗಳು ಗಾಳಿ, ನೀರು ಮೊದಲಾದ ವಿವಿಧ ವಸ್ತುಗಳನ್ನು ಬಳಸಿ ಪರೀಕ್ಷಿಸಿದರು. ಇಲ್ಲಿ ಪರಿಕಲ್ಪನೆಯನ್ನು ಪರೀಕ್ಷಿಸಿ ಸಾರ್ವತ್ರಿಕವಾಗಿ ಖಾತ್ರಿ ಮಾಡಲಾಯಿತು. ಈಗ ಇದನ್ನು ಹೀಗೆನ್ನುತ್ತಾರೆ. ಇಲ್ಲಿ ಶಿಕ್ಷಕರು ಪ್ರಯೋಗ ಮಾಡಿ ತೋರಿಸ್ತಾರೆ, ಮಕ್ಕಳು ಕೂಡ ಪ್ರಯೋಗವನ್ನು ಮಾಡ್ತಾರೆ. ಸಾರ್ವತ್ರಿಕವಾಗಿ ಖಾತ್ರಿ ಮಾಡ್ಕೊಂಡಿದ್ದಕ್ಕೆ ಏನಂತ ಕರಿತೀವಿ? ಊಹಾ ಪ್ರಾಕಲ್ಪನೆ ಅನ್ನಲ್ಲ, ಮುನ್ಸೂಚಿಸುವಿಕೆ ಅಂತನೂ ಅನ್ನಲ್ಲ, ತತ್ವ ಅಂತ ಕರಿತೀವಿ. ಆಯ್ಕೆ 3 ಸರಿಯಾದ ಉತ್ತರ. 17ನೇ ಪ್ರಶ್ನೆ, NCF 2005ರ ಪ್ರಕಾರ ಭೌತ ಮತ್ತು ರಾಸಾಯನಿಕ ಕ್ರಿಯೆಗಳನ್ನು ಬೋಧಿಸುವಾಗ ಶಿಕ್ಷಕರು? ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3, ಧಾತುಗಳ ಸಂಕೇತಗಳು ಮತ್ತು ವೆಲೆನ್ಸಿಗಳನ್ನು ಪರಿಚಯಿಸದೆ ಭೌತ ಹಾಗೂ ರಾಸಾಯನಿಕ ಬದಲಾವಣೆಗಳನ್ನು ಪರಿಚಯಿಸಬೇಕು. ಆಯ್ಕೆ 3 ಸರಿಯಾದ ಉತ್ತರ. 18ನೇ ಪ್ರಶ್ನೆ, ಲೈಂಗಿಕ ಸಂಪರ್ಕದಿಂದ ಹರಡುವ ಆದರೆ ಲೈಂಗಿಕ ಅಂಗಗಳ ಮೇಲೆ ಪರಿಣಾಮ ಬೀರದ ರೋಗವೆಂದರೆ? ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ 1ನೇದು ಏಡ್ಸ್. ನೆಕ್ಸ್ಟ್ 19ನೇ ಪ್ರಶ್ನೆ, ಬೀಜ ತೆಗೆತದ ಅವಶ್ಯಕತೆ ಇರುವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4, ಆಯ್ಕೆಯ ಸಂಕರಣಕ್ಕಾಗಿ. 20ನೇ ಪ್ರಶ್ನೆ, ಜೈವಿಕ ತಂತ್ರಜ್ಞಾನದಲ್ಲಿ ವಾಹಕದ ಪಾತ್ರ ಇದಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2, ಹೊಸ ಕೋಶದೊಳಗೆ DNA ಅನ್ನು ವರ್ಗಾಯಿಸಲು. 21ನೇ ಪ್ರಶ್ನೆ, ಇವುಗಳಲ್ಲಿ ಯಾವ ಕಿಣ್ವವು DNAಯ ಕೊನೆಗಳಿಂದ ನ್ಯೂಕ್ಲಿಯೋಟೈಡ್ಗಳನ್ನು ಬೇರ್ಪಡಿಸಲು ಉತ್ಪ್ರೇರಿಸುತ್ತದೆ? ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1, ಎಕ್ಸೋನ್ಯೂಕ್ಲಿಯೋಸ್. 22ನೇ ಪ್ರಶ್ನೆ, ಪತ್ರರಂಧ್ರದ ತೆರೆಯುವಿಕೆ ಮತ್ತು ಮುಚ್ಚುವಿಕೆ, ಕಿಣ್ವಗಳ ಚೋದನೆ, ಕೋಶಗಳಲ್ಲಿನ ಬಿಗಿತವನ್ನು ನಿರ್ವಹಿಸುವ ಪೋಷಕಾಂಶ? ಆಯ್ಕೆ 2, ಪೊಟ್ಯಾಷಿಯಂ. 23ನೇ ಪ್ರಶ್ನೆ, ಭೂಗ್ರಹದ ಶ್ವಾಸಕೋಶ ಎಂದು ಕೆಳಗಿನ ಯಾವ ಕಾಡನ್ನು ಕರೆಯಲಾಗುತ್ತದೆ? ಆಯ್ಕೆ 1, ಅಮೆಜಾನ್ ಮಳೆಕಾಡುಗಳನ್ನು ಭೂಗ್ರಹದ ಶ್ವಾಸಕೋಶ ಅಂತ ಕರಿತೀವಿ. 24ನೇ ಪ್ರಶ್ನೆ, ವಿಜ್ಞಾನ ರಸಪ್ರಶ್ನೆ ಕಾರ್ಯಕ್ರಮವನ್ನು ತರಗತಿಯಲ್ಲಿ ವಿದ್ಯಾರ್ಥಿಗಳ ಗುಂಪುಗಳ ನಡುವೆ ನಡೆಸುವಾಗ ಶಿಕ್ಷಕರು ಈ ಕೆಳಕಂಡ ಕೌಶಲ್ಯವನ್ನು ವಿದ್ಯಾರ್ಥಿಗಳಲ್ಲಿ ಬೆಳೆಸಲು ಇಚ್ಛಿಸುವರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3, ಸಂವಹನ ಕೌಶಲ್ಯ ಬೆಳೆಸಲು. ನೆಕ್ಸ್ಟ್ 25ನೇ ಪ್ರಶ್ನೆ, ವಿಜ್ಞಾನ ಶಿಕ್ಷಕರು ಲೋಹಗಳ ನಶಿಸುವಿಕೆ ಪರಿಕಲ್ಪನೆಯನ್ನು ವಿವರಿಸುವಾಗ ಅದನ್ನು ವಿದ್ಯಾರ್ಥಿಗಳ ದೈನಂದಿನ ಜೀವನದ ಅನುಭವದೊಂದಿಗೆ ಸಂಬಂಧೀಕರಿಸುವರು. ಶಿಕ್ಷಕರು ಇಲ್ಲಿ ಪಾಲಿಸಿರುವ ಉತ್ತಮ ವಿಧಾನ ನಿಗಮನ ಪ್ರಾಯೋಗಿಕ ವಿಧಾನ ಅನ್ನೋದು ಸರಿಯಾದ ಉತ್ತರ. ಆಯ್ಕೆ 1, ನಿಗಮನ ಪ್ರಾಯೋಗಿಕ ವಿಧಾನ. 26ನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಎನ್ ಪದಗಳ ಮೊತ್ತ 2n² + 5n ಆದರೆ ಆ ಶ್ರೇಣಿಯ ಎನ್ನನೇ ಪದ. ಈ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 3, 4n + 3. 27ನೇ ಪ್ರಶ್ನೆ, 2145ರ ಅವಿಭಾಜ್ಯ ಅಪವರ್ತನಗಳು. ಆಯ್ಕೆ 3, 3, 5, 11, 13 ಅನ್ನೋದು ಸರಿಯಾದ ಉತ್ತರ. 28ನೇ ಪ್ರಶ್ನೆ, ಒಬ್ಬ ಅಂಗಡಿಯವನು ಒಂದು ಬೈಸಿಕಲ್ಲನ್ನು ರೂಪಾಯಿ 2850ಕ್ಕೆ ಮಾರಾಟ ಮಾಡಿ ಶೇಕಡ 14ರಷ್ಟು ಲಾಭ ಗಳಿಸುತ್ತಾನೆ. ಇಲ್ಲಿ ಲಾಭವನ್ನು ಶೇಕಡ 8ಕ್ಕೆ ಕಡಿತಗೊಳಿಸಿದರೆ ಆ ಬೈಸಿಕಲ್ನ ಮಾರಿದ ಬೆಲೆಯು? ಆಯ್ಕೆ 2, 2700 ರೂಪಾಯಿ ಆಗುತ್ತಂತ್ರಿ. 29ನೇ ಪ್ರಶ್ನೆ, ಮ್ಯಾಥಮೆಟಿಕ್ಸ್ ಎಂಬ ಆಂಗ್ಲ ಪದದ ಎಲ್ಲ ಅಕ್ಷರಗಳ ಒಟ್ಟು ಜೋಡಣೆ. ಆಯ್ಕೆ 2 ಸರಿಯಾದ ಉತ್ತರ. 30ನೇ ಪ್ರಶ್ನೆ, ಎ ಮತ್ತು ಬಿಗಳ ನಡುವಿನ ಪಂದ್ಯದಲ್ಲಿ ಪಂದ್ಯವನ್ನು ಎ ಸೋಲುವ ಸಂಭವನೀಯತೆ 0.62 ಆದರೆ ಅದೇ ಪಂದ್ಯವನ್ನು ಬಿ ಗೆಲ್ಲುವ ಸಂಭವನೀಯತೆ ಎಷ್ಟು ಅಂತ ಕೇಳ್ಯಾರ. ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 2, 0.62. 31ನೇ ಪ್ರಶ್ನೆ, ಎಕ್ಸ್ ಅನುಪಾತ ವೈ is equal to 2:3 ಮತ್ತು ವೈ ಅನುಪಾತ ಝೆಡ್ is equal to 4:7 ಆದಾಗ ಎಕ್ಸ್ ಅನುಪಾತ ವೈ ಅನುಪಾತ ಝೆಡ್ is equal to ಎಷ್ಟಾಗುತ್ತದೆ? ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4, 8:12:21 ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ 32ನೇ ಪ್ರಶ್ನೆ, 700 ಸೆಂಟಿಮೀಟರ್, 385 ಸೆಂಟಿಮೀಟರ್ ಮತ್ತು 1295 ಸೆಂಟಿಮೀಟರ್ ಉದ್ದಗಳನ್ನು ನಿಖರವಾಗಿ ಅಳೆಯಬಲ್ಲ ಸಾಧನದ ಗರಿಷ್ಠ ಅಳತೆಯು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3, 35 ಸೆಂಟಿಮೀಟರ್. 33ನೇ ಪ್ರಶ್ನೆ, y raise to 4 minus 3y raise to 2 plus 2 ಬಹುಪದೋಕ್ತಿಯ ಅಪವರ್ತನಗಳು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4. ನೆಕ್ಸ್ಟ್ 34ನೇ ಪ್ರಶ್ನೆ, ಸಂಕೀರ್ಣ ಅಥವಾ ವಾಸ್ತವವಲ್ಲದ ಮೂಲಗಳನ್ನು ಹೊಂದಿರುವ ವರ್ಗ ಸಮೀಕರಣ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2 ಸರಿಯಾದ ಉತ್ತರ. ನೆಕ್ಸ್ಟ್ 35ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3, 0.
36ನೇ ಪ್ರಶ್ನೆ, ಇವುಗಳಲ್ಲಿ ಬಹುಪದೋಕ್ತಿಯು? ಆಯ್ಕೆ 3 ಸರಿಯಾದ ಉತ್ತರ. 37ನೇ ಪ್ರಶ್ನೆ, ಒಂದು ಸ್ತಂಭದ ಎತ್ತರ ಮತ್ತು ಅದರ ನೆರಳಿನ ಅನುಪಾತವು 1:√3 ಆದಾಗ ನೆಲದ ಮೇಲಿನ ಒಂದು ಬಿಂದುವಿನಲ್ಲಿ ಉಂಟಾದ ಸೂರ್ಯನೆಡಗಿನ ಉನ್ನತ ಕೋನವು ಎಷ್ಟು ಡಿಗ್ರಿ ಇರ್ತೈತ್ರಿ? ಅದು 30 ಡಿಗ್ರಿ ಇರ್ತಂತ್ರಿ. ಆಯ್ಕೆ 1 ಸರಿಯಾದ ಉತ್ತರ. 38ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1 ಒಂದನೆಯ ಚತುರ್ಥಕ. 39ನೇ ಪ್ರಶ್ನೆ, ದತ್ತ ಚಿತ್ರದಲ್ಲಿ ಸಮಬಾಹು ಕೋನ ABC ಯನ್ನು ಅಂತಸ್ಥವಾಗಿಸಿದೆ. ABDCಯು ಒಂದು ಚತುರ್ಭುಜವಾದರೆ ಆ್ಯಂಗಲ್ BDCಯ ಅಳತೆಯು ಕೇಳ್ಯಾರ. ನಮಗೆ BDCಯ ಅಳತೆ ಎಷ್ಟು ಅಂತ ಕೇಳ್ಯಾರ್ರಿ. ಎಲ್ಲೈತ್ರಿ ಅದು? BDC ಇಲ್ಲೈತಲ್ರಿ, BDCಯ ಅಳತೆ ಎಷ್ಟು ಅಂತ ಕೇಳ್ಯಾರ ಕ್ವಶನ್. ಈ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 3 120 ಅನ್ನೋದು ಸರಿಯಾದ ಉತ್ತರ. 40ನೇ ಪ್ರಶ್ನೆ, ಒಂದು ವರ್ಗದ ಕರ್ಣದ ಉದ್ದದ ಅರ್ಧವು 5√2 ಆದರೆ ಅದರ ಬಾಹುವಿನ ಉದ್ದ. ಈ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 2 10 ಸೆಂಟಿಮೀಟರ್ ಅನ್ನೋದು ಸರಿಯಾದ ಉತ್ತರ. 41ನೇ ಪ್ರಶ್ನೆ, ಒಂದು ಚತುರ್ಭುಜದ ಸುತ್ತಳತೆಯು 30 ಸೆಂಟಿಮೀಟರ್ ಮತ್ತು ಅದರ ಬಾಹುಗಳ ಅನುಪಾತವು 3:2:5 ಆದರೆ ಅದರ ಅತಿ ಉದ್ದವಾದ ಬಾಹುವಿನ ಅಳತೆಯು. ಈ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 3 15 ಸೆಂಟಿಮೀಟರ್. 42ನೇ ಪ್ರಶ್ನೆ, ಒಂದು ಸಮಬಾಹು ತ್ರಿಭುಜದ ಪ್ರತಿ ಬಾಹುವಿನ ಅಳತೆಯು 8 ಸೆಂಟಿಮೀಟರ್ ಆದರೆ ಅದರ ವಿಸ್ತೀರ್ಣವು. ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 1 16√3 ಸೆಂಟಿಮೀಟರ್ ಸ್ಕ್ವೇರ್. 43ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1. 44ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3 64 ಅನ್ನೋದು ಸರಿಯಾದ ಉತ್ತರ. 45ನೇ ಪ್ರಶ್ನೆ, A = 1, 2, 3 ಈ ಗಣದ ಗಣಾಂಶಗಳಿಂದ ರಚಿಸಬಹುದಾದ ಒಟ್ಟು ಗರಿಷ್ಠ ಉಪಗಣಗಳ ಸಂಖ್ಯೆ. ಆಯ್ಕೆ 2 8 ಅನ್ನೋದು ಸರಿಯಾದ ಉತ್ತರ. 46ನೇ ಪ್ರಶ್ನೆ, ಒಂದು ಗಡಿಯಾರದಲ್ಲಿ 12 ಸೆಂಟಿಮೀಟರ್ ಉದ್ದವಿರುವ ನಿಮಿಷದ ಮುಳ್ಳು 10 ನಿಮಿಷಗಳಲ್ಲಿ ಕ್ರಮಿಸುವ ವಿಸ್ತೀರ್ಣ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1 24 ಪೈ ಸೆಂಟಿಮೀಟರ್ ಸ್ಕ್ವಯರ್. 47ನೇ ಪ್ರಶ್ನೆ, ಒಬ್ಬ ಗಣಿತ ಶಿಕ್ಷಕನು √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಲು ತರಗತಿಯಲ್ಲಿ ಅನುಸರಿಸುವ ಸೂಕ್ತವಾದ ವಿಧಾನ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1 ವೈರುಧ್ಯ ವಿಧಾನ. 48ನೇ ಪ್ರಶ್ನೆ, ಹೆಚ್ಚು ಹೆಚ್ಚು ಸೂಕ್ತ, ಮೂರ್ತ ಮತ್ತು ನಿರ್ದಿಷ್ಟವಾದ ಉದಾಹರಣೆಗಳ ಮೂಲಕ ಸೂತ್ರ ರಚನೆಗೆ ಅನುಕೂಲಿಸುವ ಗಣಿತದ ವಿಧಾನ ಯಾವುದಪ್ಪ ಅಂದ್ರೆ ಆಯ್ಕೆ 2 ಅನುಗಮನ ವಿಧಾನ. ನೆಕ್ಸ್ಟ್ 49ನೇ ಪ್ರಶ್ನೆ, ಶಾಲಾ ವಿಷಯಗಳ ಕಲಿಕೆಗೆ ಅಗತ್ಯವಿರುವ ವಿಡಿಯೋ ಕ್ಲಿಪ್ಗಳು, ಧ್ವನಿಗಳು, ಚಿತ್ರಗಳು ಮತ್ತು ದಾಖಲೆಗಳನ್ನು ಬಹುಭಾಷೆಗಳಲ್ಲಿ ಸಂಗ್ರಹಿಸುವ NCERTಯ ಜಾಲತಾಣವು. ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 3.
ನೆಕ್ಸ್ಟ್ 50ನೇ ಪ್ರಶ್ನೆ, ಯೋಜನಾ ವಿಧಾನವನ್ನು ಪ್ರತಿಪಾದಿಸಿದವರು ಯಾರು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1 ಕಿಲ್ ಪ್ಯಾಟ್ರಿಕ್. ಕಿಲ್ ಪ್ಯಾಟ್ರಿಕ್ ರವರನ್ನು ನಾವು ಯೋಜನಾ ವಿಧಾನದ ಪಿತಾಮಹ ಅಂತ ಕರಿತೀವಿ. ಯೋಜನಾ ವಿಧಾನವು ಮಾಡಿ ಕಲಿ ನೋಡಿ ಕಲಿ ಎಂಬ ತತ್ವವನ್ನು ಆಧರಿಸೈತಿ. ಇದು ಒಂದು ವೈಜ್ಞಾನಿಕವಾದ ವಿಧಾನವಾಗಿದೆ. ಒಂದು ಸಾಮಾಜಿಕ ಸನ್ನಿವೇಶದಲ್ಲಿ ಮನಪೂರ್ವಕವಾಗಿ ಉದ್ದೇಶಪೂರ್ವಕವಾಗಿ ಕೈಗೊಳ್ಳುವ ಚಟುವಟಿಕೆಗೆ ಯೋಜನೆ ಅಂತ ಕರೀತಾರೆ ಅಂತೇಳಿ ಕಿಲ್ ಪ್ಯಾಟ್ರಿಕ್ ರವರು ಹೇಳಿದ್ದಾರೆ. ಈ ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರತಿ ಪ್ರಶ್ನೆಗೆ 2 ಅಂಕಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರತಿ ಪ್ರಶ್ನೆಗೆ 3 ಅಂಕಗಳು.
ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching. ಧನ್ಯವಾದಗಳು.